ನಮಸ್ಕಾರ. ಕೋಟಿ ಕೋಟಿ ಹಣ ಮಾಡುವ ಏಕೈಕ ರಾಶಿ ನಕ್ಷತ್ರ ಯಾರ್ಯಾರು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭದ್ರ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಈ ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ಕೋಟಿ ಕೋಟಿ ಹಣ ಮಾಡುವ ಏಕೈಕ ರಾಶಿ ನಕ್ಷತ್ರ ಅಂದರೆ ಇವರೇ. ಇವ್ರಿಗೆಲ್ಲ ಮೂವತ್ತು ವರ್ಷ ಆದ ನಂತರ ಅಥವಾ ಮೂವತ್ತೈದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಖಂಡಿತವಾಗ್ಲೂ ಹ್ಞೂ ಕೋಟಿ ಕೋಟಿ ಹಣ ಮಾಡೇ ಮಾಡ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಇವರಿಗಿರೋ ತಾಕತ್ತೇ ಅಷ್ಟೇ, ಆ ಎನರ್ಜಿನೇ ಅಷ್ಟೇ. ಇವರಿಗೆಲ್ಲ ಈ ವಯಸ್ಸಾದ ನಂತರ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಸಂಪಾದನೆ ಮಾಡೇ ಮಾಡ್ತಾರೆ. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ನಿಮ್ಮ ಆಯ್ಕೆಗಳು ಸರಿ ಇರಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆ, ಕೈಗಾರಿಕೋದ್ಯಮದ ಆಯ್ಕೆ, ಟಿ ವಿ ಮೀಡಿಯಾ ಮಾಧ್ಯಮ ಲೋಕದ ಆಯ್ಕೆಗಳು ಸರಿಯಾಗಿರಬೇಕು. ನಿಮ್ಮ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸುತ್ತೆ ಹೊರತು ಯಾವ ಜ್ಯೋತಿಷಿಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಜ್ಯೋತಿಷ್ಯ ಇರೋದು ಗೈಡೆನ್ಸ್ ಮಾಡಲಿಕ್ಕಷ್ಟೇ, ಮಾರ್ಗದರ್ಶನ ಮಾಡಲಿಕ್ಕಷ್ಟೇ. ಹೇಳ್ತಾ ಇದ್ದೀನಲ್ಲ, ಯಾವ ಜ್ಯೋತಿಷ್ಯಗಳು ದೇವರಲ್ಲ, ಯಾವ ಜ್ಯೋತಿಷ್ಯಗಳು ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಜ್ಯೋತಿಷ್ಯ ಕತ್ತಲಿನಿಂದ ಬೆಳಕಿನೆಡೆಗೆ ಕರ್ಕೊಂಡೋಗೋದಷ್ಟೇ. ಜ್ಯೋತಿಷ್ಯ ನಲವತ್ತು ಪರ್ಸೆಂಟು ವರ್ಕ್ ಆದರೆ ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಸುಮ್ಮನೆ ಮನೇಲಿ ಕುತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ದೇವ್ರಾಣಿ ಉದುರಲ್ಲ.
ಅರ್ಥ ಆಯ್ತಾ? ಜ್ಯೋತಿಷ್ಯ ಗೈಡೆನ್ಸ್ ಮಾಡುತ್ತಷ್ಟೇ. ನಿಮಗೆ ನಿಮ್ಮದು ಈ ರಾಶಿ ನಕ್ಷತ್ರ ಆಗಿ ನಿಮಗೇನನ್ನ ಕರೆಕ್ಟಾಗಿ ಮೂವತ್ತನೇ ವಯಸ್ಸಿಗೆ, ಮೂವತ್ತೈದನೇ ವರ್ಷ ಆದ ನಂತರ ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ದುಡ್ಡಿನ ಮನೆ, ಕುಟುಂಬದ ಮನೆ, ಆರನೇ ಮನೆ ವೃತ್ತಿ ಸ್ಥಾನ ಅಂತೀವಿ, ಏಳನೇ ಮನೆ ವ್ಯಾಪಾರ ಸ್ಥಾನ, ಒಂಬತ್ತನೇ ಮನೆ ಅದೃಷ್ಟದ ಮನೆ, ಹತ್ತನೇ ಮನೆ ಉದ್ಯೋಗದ ಮನೆ, ಕರ್ಮದ ಮನೆ, ಹನ್ನೊಂದನೇ ಮನೆ ಲಾಭಸ್ಥಾನ, ನಾಲ್ಕನೇ ಮನೆ ಜೊತೆಗೆ ಆಪರೇಟ್ ಆದರೆ ಜೀವನದಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮಾಡೇ ಮಾಡ್ತೀರಾ. ವಿಪರೀತ ಹಣ ಗಳಿಸೇ ಗಳಿಸ್ತೀರಾ, ವಿಪರೀತ ಆಸ್ತಿಗಳು ಮಾಡೇ ಮಾಡ್ತೀರಾ, ವಿಪರೀತ ಬಂಗಾರಗಳು ಮಾಡೇ ಮಾಡ್ತೀರಾ, ವಿಪರೀತ ವಾಹನಗಳು, ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ, bus, lorry, J C B, ಈ ಅಪಾರ್ಟ್ಮೆಂಟುಗಳು, ಮನೆ, ಜಮೀನು, ಲ್ಯಾಂಡು ಖಂಡಿತವಾಗ್ಲೂ ತಗಂಡೇ ತಗಂತೀರಾ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವ್ರಿಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ ಇದ್ದೇ ಇರುತ್ತೆ. ಇದನ್ನೆಲ್ಲ ಮಾಡಬೇಕು ಅಂತಂದರೆ ಮೊದಲು ಮನುಷ್ಯನಿಗೆ ಆರೋಗ್ಯ ಭಾಳ ಮುಖ್ಯ. ಉಸಿರಿರೋವರೆಗೂ ಆರೋಗ್ಯ ಇರಲೇಬೇಕು. ಎಷ್ಟು ಕೋಟಿ ಕೊಡ್ತೀನಿ ಅಂದರೂ ಆರೋಗ್ಯ ಮಾತ್ರ ಸಿಗಲ್ಲ. ಎಲ್ಲರೂ ಒಂದಿನ ಸಾಯಲೇಬೇಕ್ರಿ. ಭೂಮಿಗೆ ಬಂದಿದ್ದೀವಿ, ನಾನು ಸಾಯಬೇಕು, ನೀವು ಸಾಯಬೇಕು, ಎಲ್ಲರೂ ಒಂದಲ್ಲ ಒಂದಿನ ಮಣ್ಣಿಗೆ ಹೋಗಲೇಬೇಕು. ಇರುವಾಗ ಬದುಕಲಿಕ್ಕೆ, ಜೀವನ ಮಾಡಲಿಕ್ಕೆ ದುಡ್ಡು ಬೇಕು ತಾನೆ, ಅದು ಭಾಳ ಇಂಪಾರ್ಟೆಂಟು. ಆರೋಗ್ಯ ಭಾಳ ಇಂಪಾರ್ಟೆಂಟು. ಎಲ್ಲರೂ ಒಂದಿನ ಸತ್ತೇ ಸಾಯ್ತೀವಿ, ಮಣ್ಣಿಗೆ ಹೋಗೇ ಹೋಗ್ತೀವಿ, ಅದಂತೂ ಶತಸಿದ್ಧ ಹುಟ್ಟಿದ ಮೇಲೆ. ಬಟ್ ಬದುಕಿರೋವರೆಗೂ ಚೆನ್ನಾಗಿರ್ಬೇಕಪ್ಪ ಅಂತಂದರೆ ಐನೂರು ರೂಪಾಯಿ ನೋಟುಗಳು ಭಾಳ ಮುಖ್ಯ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಮನೆ ಒಳಗಡೆ ಮನುಷ್ಯನಿಗೆ ಬೆಲೆ, ಹೆಂಡತಿಯಿಂದ ಬೆಲೆ, ಮಕ್ಕಳಿಂದ ಬೆಲೆ, ಅಪ್ಪ ಅಮ್ಮನಿಂದ ಬೆಲೆ, ಅಣ್ಣ ತಮ್ಮ ಅಕ್ಕ ತಂಗಿ ಫ್ರೆಂಡ್ಸಿಂದ ಸಂಬಂಧಿಕರಿಂದ ಬೆಲೆ ಕೊಡ್ತಾರೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾರು ಯಾರಿಗೂ ಬೆಲೆ ಕೊಡೋ ಅಂಥ ಕಾಲ ಅಲ್ಲ. ನೂರಕ್ಕೆ ಎಂಬತ್ತು ಪರ್ಸೆಂಟು, ಇನ್ನು ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಮಾನವೀಯತೆ ಉಳ್ಕೊಂಡಿದೆ ಕಷ್ಟ ಸುಖ ಅಂತ ಆಗಲಿಕ್ಕೆ. ಇನ್ನು ಏಯ್ಟಿ ಪರ್ಸೆಂಟು ನಾನು ಬಕ್ಕೆ ನಾನು ಬದುಕಿದರೆ ಸಾಕು, ನಮ್ಮ ಮನೆಯವ್ರು ಬದುಕಿದರೆ ಸಾಕು, ನಮಗೆ ಯಾಕೆ ಬೇಕು ಕಂಡರ ಮನೆ ಊರು ಉಸಾಬರಿ ಅನ್ನೋ ಕಾಲ ಬಂದಿದೆ. ಇನ್ನು ಹೋಗ್ತಾ ಹೋಗ್ತಾ ಇನ್ನೊಂದು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷಕ್ಕೆ ಇನ್ನೂ ಭಾಳ ವರಸ್ಟಾಗ್ಬಿಡುತ್ತೆ. ಮಾನವೀಯತೆಗಳು ಇಟ್ಕೊಬೇಕು. ಎಲ್ಲರೂ ಒಂದಿನ ಹುಟ್ಟಿದ್ದೀವಿ, ಎಲ್ಲರೂ ಒಂದಿನ ಸಾಯಲೇಬೇಕು, ಇದಂತೂ ಗಮನದಲ್ಲಿ ಇಟ್ಕೊಬೇಕು. ಎರಡು ಸಾವಿರದ ಹತ್ತೊಂಬತ್ತು ಕರೋನಾ ಬಂದಾಗ ಬದುಕಿದರೆ ಸಾಕು, ಬದುಕಿದರೆ ಸಾಕು ಅಂದರು. ಕರೋನಾ ಮುಗೀತಿದ್ದಂಗಲೇ ನನ್ನ ಮನೆ, ನನ್ನ ಆಸ್ತಿ, ನನ್ನ ದುಡ್ಡು, ನನ್ನ ಬಂಗಾರ, ನಾನು ನಾನು ಅಂತ ಮೆರೀತಿದ್ದಾನೆ ಮನುಷ್ಯ. ಅದಕ್ಕೆ ಹೇಳ್ತಿದ್ದೀನಲ್ಲ, ದೇವರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ನಿಮಗೆ ನೀವು ತಿದ್ಕೊಂಡಾಗ ಮಾತ್ರ ಮನುಷ್ಯರಾಗಿ ನಾವು ಬದುಕ್ತೀವಿ ಅಷ್ಟೇ. ಎಲ್ಲ ಕಡೆ ಸುಳ್ಳು, ಎಲ್ಲ ಕಡೆ ಮೋಸ, ವಂಚನೆ ಹರಿದಾಡ್ತೈತೆ. ಇರುವಾಗ ಮನುಷ್ಯ ಮಾನವೀಯತೆಗಳು ಇಟ್ಕೊಂಡು ಚೆನ್ನಾಗಿ ಬದುಕಬೇಕು. ಒಂದು ಮಾತಂತೂ ಸತ್ಯ, ಎಲ್ಲರೂ ಒಂದಿನ ಸಾಯಲೇಬೇಕು. ಇರುವಾಗ ಚೆನ್ನಾಗಿ ಬದುಕ್ರಿ, ಪ್ರೀತಿಸ್ರಿ, ಏನೂ ಹೊತ್ಕೊಂಡು ಹೋಗಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಇರುವಾಗ ಅಷ್ಟೇ. ನಾನು, ನಮ್ಮದು, ನಂದು, ನಂದು ಅಂತ ಅಷ್ಟೇ. ಬದುಕಕ್ಕೆ ದುಡ್ಡು ಬೇಕು ಅಷ್ಟೇ ಹೊರತು ದುಡ್ಡೇ ಜೀವನಗಳಾಗಬಾರ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸ್ಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗ್ರಿ. ನಮಸ್ಕಾರ.